ಮನುಷ್ಯನ ನೆಮ್ಮದಿಯನ್ನು ಹಾಳಾಗಲಿಕ್ಕೆ, ಮನುಷ್ಯ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಇನ್ನೊಂದು ದೊಡ್ಡ ಕಾರಣ ಬಡ್ಡಿ, ಬಡ್ಡಿಯ ವ್ಯವಹಾರ. ನೀವು ಬಡ್ಡಿಯಲ್ಲಿ ಸಿಲುಕಿ ಹಾಕಿಕೊಳ್ಳುವುದು ಜಗತ್ತಿನಲ್ಲಿ ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡಲಿಕ್ಕೆ ಕಾರಣ, ಎಷ್ಟೋ ಜನರ ಬದುಕು ಹಾಳಾಗಲಿಕ್ಕೆ ಕಾರಣ, ಎಷ್ಟೋ ಜನರು ಬದುಕಿನ ನೆಮ್ಮದಿಯನ್ನು ಕಳೆದುಕೊಳ್ಳಿಕ್ಕೆ ಕಾರಣ ಬಡ್ಡಿಯ ಮೇಲೆ ಬಡ್ಡಿ, ಬಡ್ಡಿಯ ಮೇಲೆ ಬಡ್ಡಿ. ಪವಿತ್ರ ಕುರ್ಆನ್ ಬಡ್ಡಿಯನ್ನು ನಿಷಿದ್ಧ ಅಂತ ಹೇಳಿ, ಬಡ್ಡಿಯ ವ್ಯವಹಾರ ನೀವು ಮಾಡಬಾರದು. ಬಡ್ಡಿಯ ವ್ಯವಹಾರ ಮಾಡುವವನು, ಕುರ್ಆನ್ ಹೇಳಿತ್ತು, ಬಡ್ಡಿಯ ವ್ಯವಹಾರ ಯಾರು ನಡೆಸ್ತಾ ಇದ್ದಾರೋ ಅವರು ದೇವ ಮತ್ತು ಅವನ ಪ್ರವಾದಿಯೊಂದಿಗೆ ಯುದ್ಧ ಸಾರಿದ್ದಾರೆ ಅಂತ ಕುರ್ಆನ್ ಹೇಳಿ. ಇಷ್ಟು ಪ್ರಬಲವಾಗಿ ಯಾವ ಕೆಡುಕುಗಳ ಬಗ್ಗೆಯೂ ಕುರ್ಆನ್ನಲ್ಲಿ ಚರ್ಚೆ ಇಲ್ಲ. ಅವರು ದೇವ ಮತ್ತು ಅವನ ಪ್ರವಾದಿಯೊಂದಿಗೆ ಯುದ್ಧ ಹೂಡಿದ್ದಾರೆ. ಮಾರಕ ಅಪರಾಧ ಅದು. ಬಡ್ಡಿ ನಿಷಿದ್ಧ ಅಂತ ಕುರ್ಆನ್ ಹೇಳಿತು. ಯಾಕೆಂದರೆ ಬಡ್ಡಿ ಮನುಷ್ಯನ ನೆಮ್ಮದಿಯನ್ನು ಹಾಳು ಮಾಡುತ್ತದೆ. ಇತ್ತೀಚೆಗೆ ಒಬ್ಬರು ನನಗೆ ನನ್ನ ಪರಿಚಯದವರೊಬ್ಬರು ಹೇಳಿದ್ರು, ಮನೆ ಚಂದ ಮಾಡಲಿಕ್ಕೆ 2 ಲಕ್ಷ ರೂಪಾಯಿ ಫೈನಾನ್ಸಿನಿಂದ ಸಾಲ ಪಡ್ಕೊಂಡ್ರು. ಮನೆ ಕಟ್ಟಿಸಲಿಕ್ಕೆ ಅಲ್ಲ, ಮನೆ ಸ್ವಲ್ಪ ಚಂದ ಮಾಡಬೇಕು ಅಂತ 2 ಲಕ್ಷ ರೂಪಾಯಿ ಸಾಲ ಮಾಡಿ ಬಡ್ಡಿ ಲೋನ್ ಪಡ್ಕೊಂಡ ಮನುಷ್ಯನ ಪರಿಸ್ಥಿತಿ ಏನಾಯ್ತಂದ್ರೆ, ಬಡ್ಡಿ ಕಟ್ಟಲಿಕ್ಕೆ ಸಾಧ್ಯ ಆಗದೆ, ಸಾಲ ಕಟ್ಟಲಿಕ್ಕೆ ಸಾಧ್ಯ ಆಗದೆ ತನ್ನ ಮನೆಯನ್ನೇ ಆ ವ್ಯಕ್ತಿ ಮಾರಾಟ ಮಾಡಬೇಕಾದ ಪರಿಸ್ಥಿತಿ ಬಂತು. ಎಷ್ಟೆಷ್ಟು ಉದಾಹರಣೆಗಳಿವೆ ಸಮಾಜದಲ್ಲಿ. ಸ್ವಲ್ಪ ಸುಖ ಸವಲತ್ತಿಗಾಗಿ ಲೋನು ಮಾಡಿ ಬಡ್ಡಿಯ ವ್ಯವಹಾರದಲ್ಲಿ ಮುಳುಗಿ ಮನೆಯನ್ನು ಸ್ವಲ್ಪ ಚಂದ ಮಾಡಲಿಕ್ಕಾಗಿ ಲೋನು ಪಡೆದು ಕೊನೆಗೆ ತನ್ನ ಮನೆಯನ್ನೇ ಮಾರಾಟ ಮಾಡಬೇಕಾದ ಪರಿಸ್ಥಿತಿ ಬಂದ ಮನುಷ್ಯನಿಗೆ. ಬಡ್ಡಿ ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡುತ್ತದೆ, ಬಡ್ಡಿ ನಿಮ್ಮ ಸಂತೋಷವನ್ನು ಹಾಳು ಮಾಡುತ್ತದೆ, ಬಡ್ಡಿ ನಿಮ್ಮನ್ನು ಆತ್ಮಹತ್ಯೆ ಕಡೆಗೆ ತಳ್ಳುತ್ತದೆ.